ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆದುಕೊಂಡಿರುವ ಮೋದಿ ಸರ್ಕಾರ ಈಗ ಅವುಗಳನ್ನು ಸದ್ದಿಲ್ಲದೆ ಹಿಂಬಾಗಿಲ ಮೂಲಕ ಜಾರಿಗೆ ತರ್ತಾ ಇದೆಯಾ? ಪಿಎಂ ಕಿಸಾನ್ ಯೋಜನೆಗೆ ಫಲಾನುಭವಿಗಳಿಗೆ ಕಡ್ಡಾಯವಾಗಿರುವ ಕಿಸಾನ್ ಪೆಹಚಾನ್ ಪತ್ರದ ಮೂಲಕ ನಡೆಯಲಿರುವ ಆಟ ಏನು? ಕೃಷಿ ಕಾಯ್ದೆಗಳು ಇಲ್ಲದೆ ಇದ್ರೂ ಮೋದಿ ಸರ್ಕಾರ ಕಾರ್ಪೊರೇಟ್ ಫಾರ್ಮಿಂಗ್ಗೆ ವೇದಿಕೆ ಸಜ್ಜುಗೊಳಿಸ್ತಾ ಇರೋದು ಹೇಗೆ? ಡಿಜಿಟಲ್ ಸಾಕ್ಷರತೆ ಇಲ್ಲದ ಬಹುಪಾಲು ರೈತರು ತಮ್ಮ ಖಾಸಗಿತನದ ಹಕ್ಕುಗಳ ಬಗ್ಗೆ ಅರಿವು ಹೊಂದಿಲ್ಲದೆ ಇರುವುದು ಸರ್ಕಾರಕ್ಕೆ ವರವಾಗಿ ಪರಿಣಮಿಸಿದಂತಿದೆ. ಹಾಗಾಗಿ ಈ ಇಡೀ ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಒಂದು ಒನ್ ವೇ ಟ್ರಾಫಿಕ್ ಆಗಲಿದೆ. ಇದರ ನೇರ ಫಲಾನುಭವಿಗಳು ಕಾರ್ಪೊರೇಟ್ ನವಕೃಷಿಕರು. ಭಾರತ ಸರ್ಕಾರ ರೈತ ಕಾಯ್ದೆಗಳನ್ನು 2021ರ ಡಿಸೆಂಬರ್ 1ರಂದು ಹಿಂತೆಗೆದುಕೊಂಡಿರುವುದು ಈಗ ಇತಿಹಾಸ. ಆದ್ರೆ ಈ ಹಿಂತೆಗೆದುಕೊಳ್ಳುವಿಕೆ ಹೇಗಾಗಿದೆ ಅಂತಂದ್ರೆ, ನಿಮ್ಮ ಕಂಪ್ಯೂಟರಿನ ಡೆಸ್ಕ್ಟಾಪ್ನಲ್ಲಿ ಕಾಣಿಸ್ತಿರುವ ಒಂದು ಅನಗತ್ಯ ಸಾಫ್ಟ್ವೇರ್ ಐಕಾನ್ ಅನ್ನ ಡಿಲೀಟ್ ಮಾಡಿ ಅದನ್ನ ಮೂಲದಲ್ಲಿ ಅನ್ಇನ್ಸ್ಟಾಲ್ ಮಾಡದೇ ಇದ್ರೆ ಅದು ಹೇಗೆ ಹಿನ್ನೆಲೆಯಲ್ಲಿ ತನ್ನ ಕೆಲಸಗಳನ್ನ ಯಾವತ್ತಿನಂತೇನೆ ಮಾಡ್ತಾ ಇರುತ್ತೋ ಹಾಗೆ ಆಗಿದೆ. ಅಂದ್ರೆ ಮೇಲ್ನೋಟಕ್ಕೆ ರೈತ ಕಾಯ್ದೆಗಳು ಡಿಲೀಟ್ ಆಗಿವೆಯೇ ಹೊರತು ಸಿಸ್ಟಮ್ನಿಂದ ಅನ್ಇನ್ಸ್ಟಾಲ್ ಆಗಿಲ್ಲ. ಡಿಲೀಟ್ ಆಗಿದೆ ಅಂತ ಸಂಭ್ರಮದಲ್ಲಿರೋರು ಈ ಕಟು ವಾಸ್ತವವನ್ನ ಮರೆತೇ ಬಿಟ್ಟಿದ್ದಾರೆ. ರೈತ ಕಾಯ್ದೆಗಳ ಹಿಂದಿನ ಮೂಲ ಉದ್ದೇಶ ಇದ್ದಿದ್ದು ಕೃಷಿ ಆದಾಯವನ್ನ ದುಪ್ಪಟ್ಟು ಮಾಡೋದಕ್ಕಾಗಿ ಸಣ್ಣ ಗಾತ್ರದ ಕೃಷಿ ಭೂಮಿಗಳನ್ನ ಪೂಲಿಂಗ್ ಮಾಡೋದು ಮತ್ತು ದೊಡ್ಡ ಕಾರ್ಪೊರೇಟ್ಗಳ ಮೂಲಕ ಕೃಷಿಯನ್ನ ಲಾಭದಾಯಕ ವ್ಯವಹಾರ ಆಗಿಸೋದು. ಈ ರೀತಿಯ ಕಾರ್ಪೊರೇಟೀಕರಣಕ್ಕೆ ಅಗತ್ಯವಿರುವ ಡೇಟಾ ಮಾರುಕಟ್ಟೆ, ಸಾಗಣೆ, ದಾಸ್ತಾನು, ಭೂ ದಾಖಲೆ ಪತ್ರಗಳನ್ನ ಈ ಅಗತ್ಯಕ್ಕೆ ತಕ್ಕಂತೆ ಮಾರ್ಪಡಿಸೋದು. ಮಾತ್ರವಲ್ಲದೆ ಈ ಬೆಳವಣಿಗೆಗಳಿಂದ ತಳತಪ್ಪುವ ಸಣ್ಣ ರೈತರು, ಕೃಷಿ ಕಾರ್ಮಿಕರಿಗೆ ಕೃಷಿ ರಂಗದಿಂದ ಹೊರಗೆ ಪರ್ಯಾಯ ಬದುಕು ಕಟ್ಕೊಳ್ಳೋಕೆ ಕೌಶಲ್ಯಗಳನ್ನು ಒದಗಿಸೋದು. ಇಂದು ರೈತ ಕಾಯ್ದೆಗಳು ಜಾರಿಯಲ್ಲಿ ಇಲ್ಲದೆ ಇದ್ರೂ ಮೇಲೆ ವಿವರಿಸಿರುವ ಎಲ್ಲ ಉದ್ದೇಶಗಳನ್ನ ಸಾಧಿಸುವ ನಿಟ್ಟಿನಲ್ಲಿ ಬದಲಾವಣೆಗಳು ದೇಶಾದ್ಯಂತ ವೇಗವಾಗಿ ನಡೀತಿವೆ. ಈ ಹೆಚ್ಚಿನ ಬದಲಾವಣೆಗಳೆಲ್ಲ ಇರ್ರಿವರ್ಸಿಬಲ್. 2022ರ ಆಗಸ್ಟ್ ತಿಂಗಳಿನಲ್ಲಿ ಭಾರತ ಸರ್ಕಾರ Indian digital ecosystem of agriculture ಅಂದ್ರೆ ಐಡಿಯಾ ವ್ಯವಸ್ಥೆಗೆ ಅಂತಿಮ ರೂಪ ನೀಡಿದ್ದು ಡಿಜಿಟಲ್ ಅಗ್ರಿಕಲ್ಚರಲ್ ಮಿಷನ್ ಸಜ್ಜುಗೊಂಡಿದೆ. ಇದರ ಅಡಿಯಲ್ಲಿ ಅಗ್ರಿಸ್ಟ್ಯಾಕ್ ಎಂಬ ಡಿಜಿಟಲ್ ಸಾರ್ವಜನಿಕ ಮೂಲಸೌಕರ್ಯ ಪ್ಲಾಟ್ಫಾರ್ಮ್ ಕೂಡ ರೂಪುಗೊಂಡಿದ್ದು, ಅಲ್ಲಿ ರೈತರು ಅವರ ನೆಲ, ಮಣ್ಣಿನ ಗುಣಮಟ್ಟ, ಹವಾಮಾನ, ಬೆಳೆಯ ಮಾಹಿತಿ, ಪೂರ್ವ ಅನುಮಾನಗಳು ಎಲ್ಲವೂ ಒಂದೇ ಜಾಗದಲ್ಲಿ ಲಭ್ಯ ಆಗಲಿದೆ. ಮೇಲ್ನೋಟಕ್ಕೆ ಬಹಳ ಸುಂದರವಾಗಿ ಆಹಾ ಅಂತ ಅನ್ಸುವಂತೆ ಕಾಣಿಸುವ ಈ ವ್ಯವಸ್ಥೆ ನಿಜಕ್ಕೂ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಆಳಕ್ಕಿಳಿದು ನೋಡ್ಬೇಕಾಗತ್ತೆ. ಉತ್ಪಾದಕತೆ ತಗ್ಗಿರೋದು, ಹವಾಮಾನ ಬದಲಾವಣೆ, ಮಾರುಕಟ್ಟೆ ಕೈಗೆಟಕದೇ ಇರೋದು, ಮೂಲಸೌಕರ್ಯಗಳ ಕೊರತೆ, ಸಾಲ ಮತ್ತಿತರ ಮಾನಸಿಕ ಒತ್ತಡಗಳು ಇವೆಲ್ಲ ಬಹುತೇಕ ಎಲ್ಲ ಭಾರತೀಯ ರೈತರ ಸಮಸ್ಯೆಗಳು. 2015-16ರ ಕೃಷಿ ಸೆನ್ಸಸ್ ಅನ್ವಯ ಭಾರತದಲ್ಲಿ 14.65 ಕೋಟಿ ಕೃಷಿ ಹಿಡುವಳಿಗಳಿವೆ. ಅವರಲ್ಲಿ ಕೃಷಿ ಆಧಾರಿತ ಬದುಕನ್ನ ಕಟ್ಕೊಳ್ತಿರೋರ ಸಂಖ್ಯೆ ಸುಮಾರು 4 ಕೋಟಿ ಇರಬಹುದು. ಈ 4 ಕೋಟಿ ಮಂದಿಯಲ್ಲಿ ಸಾಕ್ಷರರು ಮತ್ತು ಡಿಜಿಟಲ್ ಸಾಕ್ಷರರ ಸಂಖ್ಯೆ ಎಷ್ಟು ಅನ್ನೋದು ಭಾರತದ ಸನ್ನಿವೇಶ ಗೊತ್ತಿರೋರಿಗೆಲ್ಲ ಚೆನ್ನಾಗೇ ತಿಳಿದಿರತ್ತೆ. 2060ರ ಹೊತ್ತಿಗೆ ಸುಮಾರು 170 ಕೋಟಿ ಭಾರತೀಯರಿಗೆ ಆಹಾರ ಉತ್ಪಾದಿಸುವ ಗುರುತರ ಹೊಣೆ ರೈತರ ಮೇಲಿದೆ ಅನ್ನೋ ಸತ್ಯವನ್ನ ಮುಂದಿಟ್ಕೊಂಡೆ ಈಗಿನ ಕೃಷಿ ಡಿಜಿಟಲೈಸೇಷನ್ ಪ್ರಕ್ರಿಯೆಯನ್ನ ಕಂಡಾಗ ಇದೆಲ್ಲ ನಡೆದಿರೋದು ಬಡ ರೈತಾಪಿಗಳ ಉದ್ಧಾರಕ್ಕಾಗಿ ಅಲ್ಲ, ಬದಲಾಗಿ ಸೂಟುಬೂಟಿನ ನವ ಕಾರ್ಪೊರೇಟ್ ರೈತರ ಅನುಕೂಲಕ್ಕಾಗಿ ಅನ್ನೋ ಸತ್ಯ ಅನಾವರಣಗೊಳ್ಳುತ್ತೆ.
ಕೆಲಸ ಬಹಳ ಮುಂದೆ ಸಾಗಿಯಾಗಿದೆ. ಭಾರತ ಸರ್ಕಾರ ಈಗಾಗಲೇ ಆಂಧ್ರ, ಅಸ್ಸಾಂ, ಬಿಹಾರ, ಛತ್ತೀಸ್ಗಢ, ಗುಜರಾತ್, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಒಡಿಶಾ, ರಾಜಸ್ಥಾನ, ಉತ್ತರ ಪ್ರದೇಶ ಹೀಗೆ 10 ರಾಜ್ಯಗಳಲ್ಲಿ ತನ್ನ ಪಿಎಂ ಕಿಸಾನ್ ಯೋಜನೆಗೆ ಫಲಾನುಭವಿಗಳಾಗಬೇಕಾದ್ರೆ ಕಿಸಾನ್ ಪೆಹಚಾನ್ ಪತ್ರ ಕಡ್ಡಾಯ ಅಂತ ಹೇಳಿದೆ. ಆ 10 ರಾಜ್ಯಗಳಲ್ಲಿ ಪಿಎಂ ಕಿಸಾನ್ ಯೋಜನೆಯ ಫಲಾನುಭವಿಗಳಲ್ಲಿ 84% ಮಂದಿ ಇರೋದು. ಆಧಾರ್ ಲಿಂಕ್ ಮಾಡಲಾಗಿರುವ ಈ ರೈತ ಗುರುತು ಪತ್ರದಲ್ಲಿ ರೈತನ ಭೂ ಹಿಡುವಳಿ, ಬೆಳೆ ಇತ್ಯಾದಿ ವಿವರಗಳೆಲ್ಲ ಇರುತ್ತೆ. ಸರ್ಕಾರಿ ಸವಲತ್ತುಗಳ ನೇರ ವರ್ಗಾವಣೆ ಅಂದ್ರೆ ಡಿಬಿಟಿ ಅಂತ ಸಿದ್ಧಗೊಂಡಿರುವ ಈ ಕಿಸಾನ್ ಪೆಹಚಾನ್ ಪತ್ರ ಅಗ್ರಿಸ್ಟಾಕ್ ಪ್ಲಾಟ್ಫಾರ್ಮ್ನ ತಳಪಾಯ. ಈ ರೈತ ರಿಜಿಸ್ಟ್ರಿಯಲ್ಲಿ ಬೆಳೆ ರಿಜಿಸ್ಟ್ರಿ, ರೈತನ ಹಿಡುವಳಿ ಮ್ಯಾಪ್, ಮಣ್ಣಿನ ಗುಣದ ಮ್ಯಾಪಿಂಗ್, ಕಿಸಾನ್ ಕಾರ್ಡ್, ಕನಿಷ್ಠ ಬೆಂಬಲ ಬೆಲೆ ಅಂದ್ರೆ ಎಂಎಸ್ಪಿ ಇತ್ಯಾದಿ ಹತ್ತಾರು ಸಂಗತಿಗಳು ಪರಸ್ಪರ ಸಂಪರ್ಕಿತ ಸಂಬಂಧಿತಗೊಳ್ಳಲಿವೆ. ಎಲ್ಲಾ ಮಾಹಿತಿಗಳು ಒಂದೆಡೆ ಲಭ್ಯ ಆದಾಗ ಡಿಜಿಟೈಸ್ಗೊಂಡ ಭೂ ದಾಖಲೆಗಳು ರೈತರ ಭೂಮಿ ಪೂಲಿಂಗ್ ಅನ್ನ ಸುಗಮಗೊಳಿಸಲಿವೆ. ಇನ್ನು ಒಂದೆರಡು ತಲೆಮಾರಿನ ಬಳಿಕ ಪೇಪರ್ ಗೋಲ್ಡ್ ಬಾಂಡ್ಗಳ ರೀತಿಯಲ್ಲೇ ರೈತರ ಭೂ ಒಡೆತನವೂ ಕೇವಲ ಪೇಪರ್ ಮೇಲೆ ಅಂತ ಆಗ್ಬಿಟ್ರೆ ಅಚ್ಚರಿ ಇಲ್ಲ. ಮೇಲಾಗಿ ಅಗ್ರಿಸ್ಟಾಕ್ನಲ್ಲಿ ಕಾರ್ಪೊರೇಟ್ ರೈತರಿಗೆ ಅಗತ್ಯ ಇರುವ ಬೆಳೆ, ಹವಾಮಾನ, ಮಣ್ಣು ಮಾಹಿತಿ, ಮಾರುಕಟ್ಟೆ ಮಾಹಿತಿ ಇತ್ಯಾದಿಗಳೆಲ್ಲ ಅಂಗೈ ಎಟುಕಿನಲ್ಲೇ ಲಭ್ಯ ಆಗಲಿದೆ. ಡೇಟಾ ಮೈನಿಂಗ್, ಎಐ ತಂತ್ರಜ್ಞಾನಗಳು ಕಾರ್ಪೊರೇಟ್ ಕೃಷಿಗೆ ಅಗತ್ಯವಿರುವ ಎಲ್ಲ ಮಾಹಿತಿಗಳನ್ನ ಮೊಗೆದು ಕೊಡಲಿವೆ. ಹಾಗಾಗಿ ಕೃಷಿ ಕಾಯ್ದೆಗಳು ಇಲ್ಲದೆ ಇದ್ರೂ ಕಾರ್ಪೊರೇಟ್ ಫಾರ್ಮಿಂಗ್ ಸಾಧ್ಯವಾಗತೊಡಗಿದ್ರೆ ಏನೂ ಅಚ್ಚರಿ ಇಲ್ಲ. ಭಾರತ ಸರ್ಕಾರ ಈ ವ್ಯವಸ್ಥೆಗೆ ಈಗಾಗಲೇ 2817 ಕೋಟಿ ರೂಪಾಯಿಗಳ ಅನುದಾನ ನಿಗದಿ ಮಾಡಿದೆ. ಅದರಲ್ಲಿ ಕೇಂದ್ರದ ಪಾಲು 1940 ಕೋಟಿ ರೂಪಾಯಿ, ಉಳಿದಿದ್ದು ರಾಜ್ಯಗಳ ಹೊರೆ. ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಮಧ್ಯಪ್ರದೇಶಗಳಲ್ಲಿ ಈಗಾಗಲೇ ಯೋಜನೆ ಅನುಷ್ಠಾನ ಹಂತದಲ್ಲಿದ್ದು 2027ರ ಹೊತ್ತಿಗೆ 11 ಕೋಟಿ ರೈತರು ಈ ಪ್ಲಾಟ್ಫಾರ್ಮ್ನ ಭಾಗ ಆಗಬೇಕು ಅನ್ನೋದು ಸರ್ಕಾರದ ಗುರಿ. ಆಕ್ಷೇಪಗಳೇನು? ಸರ್ಕಾರ ಈ ಮಹತ್ವದ ಯೋಜನೆಯನ್ನು ರೂಪಿಸುವಾಗ ಪ್ರಮುಖ ಸ್ಟೇಕ್ ಹೋಲ್ಡರ್ ಆದ ರೈತರನ್ನ ನಿಮಗೇನ್ ಬೇಕು ಅಂತ ಕೇಳಿಲ್ಲ. ಎಲ್ಲವೂ ಕಾರ್ಪೊರೇಟ್ಗಳಿಗೆ ಬೇಕಾದಂತೆಯೇ ಸಿದ್ಧಗೊಂಡಿದೆ. ಈ ಯೋಜನೆಯ ತಯಾರಿಗಳಿಗೆ ಮೈಕ್ರೋಸಾಫ್ಟ್, ಅಮೆಜಾನ್, ಪತಂಜಲಿಯಂತಹ ಕಾರ್ಪೊರೇಟ್ ಸಂಸ್ಥೆಗಳ ಜೊತೆ 2021ರಲ್ಲೇ ಸರ್ಕಾರ MOU ಮಾಡಿಕೊಂಡಿದೆ. ಅವರಿಗೆಲ್ಲ ಈ ರೈತ ಡೇಟಾಗಳಿಗೆ ಪ್ರವೇಶ ಇದೆ. ಇಲ್ಲಿ ರೈತ ಸಂಘಟನೆಗಳ ಪ್ರತಿನಿಧಿಗಳಿಗೆ ಯಾವುದೇ ಪಾತ್ರ ಇಲ್ಲ. ಸರ್ಕಾರ ತನ್ನನ್ನ DPDP ಕಾಯ್ದೆಯ ಅಂದ್ರೆ ಡೇಟಾ ಖಾಸಗಿತನದ ಕಾಯ್ದೆಯಿಂದ ಹೊರಗಿರಿಸಿಕೊಂಡಿರೋದ್ರಿಂದ ಈ ಮಹತ್ವದ ಡೇಟಾಗಳು ಕಾರ್ಪೊರೇಟ್ಗಳ ಕೈಗೆಟುಕೋದ್ರಿಂದ ಆಗಬಹುದಾದ ಪರಿಣಾಮಗಳನ್ನ ವಿವರವಾಗಿ ಪರಿಶೀಲಿಸಬೇಕಾಗತ್ತೆ. ಇನ್ನು ರೈತರಿಗೆ ಸಾಲ ನೀಡುವ ಬ್ಯಾಂಕ್ಗಳು, ಬೆಳೆಗಳಿಗೆ ವಿಮೆ ಒದಗಿಸುವ ವಿಮಾ ಸಂಸ್ಥೆಗಳಿಗೆ, ವಿದ್ಯುತ್ ಒದಗಿಸುವ ಡಿಸ್ಕಾಂಗಳಿಗೆ, ಗೊಬ್ಬರ, ಕೃಷಿ ಉಪಕರಣ, ಬೀಜ ಕಂಪನಿಗಳಿಗೆ ಈ ಡೇಟಾ ಲಭ್ಯ ಆದಾಗ ಅದು ರೈತರ ಮೇಲೆ ಯಾವ ಪರಿಣಾಮಗಳನ್ನ ಬೀರ್ಲಿವೆ ಅನ್ನೋದು ಪಾರದರ್ಶಕವಾಗಿರ್ಬೇಕಾಗತ್ತೆ. ಆ ವ್ಯವಸ್ಥೆ ಸದ್ಯಕ್ಕೆ ಕಾಣಿಸ್ತಿಲ್ಲ. DPDP ಕಾಯ್ದೆಯ ಮಹತ್ವದ ಅಂಶ ಅಂತಂದ್ರೆ ಡೇಟಾ ಬಳಕೆಗೆ ಡೇಟಾದಾರರ ಒಪ್ಪಿಗೆಯನ್ನ ಪಡೆಯೋದು. ಆದ್ರೆ ಸರ್ಕಾರ ತನ್ನನ್ನ ಕಾಯ್ದೆಯ ವ್ಯಾಪ್ತಿಯಿಂದ ಹೊರಗಿಡಿಸಿಕೊಂಡಿರೋದ್ರಿಂದ ಹೆಚ್ಚಿನಂಶ ರೈತರ ಒಪ್ಪಿಗೆಯನ್ನ ಪಡೆಯದೆ ಅವರ ಕಿಸಾನ್ ಪೆಹಚಾನ್ ಪತ್ರದ ಡೇಟಾಗಳನ್ನ ನೇರವಾಗಿ ಅಗ್ರಿಸ್ಟಾಕ್ ರಿಜಿಸ್ಟ್ರಿಗೆ ವರ್ಗಾಯಿಸಲಾಗಿದೆ. ಅದಕ್ಕಾಗಿ ಪಿಎಂ ಕಿಸಾನ್ ಯೋಜನೆಯ ಲಾಭದ ಆಸೆ ತೋರಿಸಿ ಅದು ಬೇಕಾದ್ರೆ ಇದು ಕಡ್ಡಾಯ ಅಂತ ಮೂಗೊತ್ತಿ ಬಾಯಿ ಕಳೆಯಲಾಗಿದೆ. ಡಿಜಿಟಲ್ ಸಾಕ್ಷರತೆ ಇಲ್ಲದ ಬಹುಪಾಲು ರೈತರು ತಮ್ಮ ಖಾಸಗಿತನದ ಹಕ್ಕುಗಳ ಬಗ್ಗೆ ಅರಿವು ಹೊಂದಿಲ್ಲದೆ ಇರೋದು ಸರ್ಕಾರಕ್ಕೆ ವರವಾಗಿ ಪರಿಣಮಿಸಿದಂತಿದೆ. ಹಾಗಾಗಿ ಈ ಇಡೀ ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಒಂದು ಒನ್ ವೇ ಟ್ರಾಫಿಕ್ ಆಗಲಿದೆ. ಇದರ ನೇರ ಫಲಾನುಭವಿಗಳು ಕಾರ್ಪೊರೇಟ್ ನವಕೃಷಿಕರು. ಸರ್ಕಾರ ಬಹಿರಂಗವಾಗಿಯೇ ಈ ಎಲ್ಲ ತಯಾರಿಗಳು ತನ್ನ ಕೃಷಿ ನೀತಿಗಳ ಪರಿಣಾಮಕಾರಿ ಅನುಷ್ಠಾನಕ್ಕಾಗಿ ಅಂತ ಹೇಳ್ಕೊಂಡಿದೆ. ಹಾಲಿ ಸರ್ಕಾರದ ಕೃಷಿ ನೀತಿ ಏನು ಅಂತ ಗೊತ್ತಿರೋರಿಗೆ ಇದೆಲ್ಲ ಏನು ಅನ್ನೋದನ್ನ ಹೆಚ್ಚು ವಿವರಿಸುವ ಅಗತ್ಯ ಇಲ್ಲ. Vartha Bharati ದೈನಿಕದಲ್ಲಿ ಜನವರಿ 18, 2025ರಂದು ಪ್ರಕಟಿತ ರಾಜಾರಾಮ್ ತಲ್ಲೂರು ಅವರ ಪಿಟ್ಕಾಯಣ ಅಂಕಣ ಆಧಾರಿತ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.